Mangaluru Catholic cooperative bank ಲಿಮಿಟೆಡ್ನಲ್ಲಿ ಖಾಲಿ ಇರುವಂತಹ ಸೀನಿಯರ್ ಅಸಿಸ್ಟೆಂಟ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನು ಕರೆದಿರ್ತಾರೆ. ಇದಕ್ಕೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅದನ್ನು ನೀವು ಆಫ್ಲೈನ್ ಮುಖಾಂತರ ಅಂಚೆ ಕಚೇರಿಯ ಮೂಲಕ ಇದನ್ನು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತಿ. ಮತ್ತು ಅರ್ಜಿ ಸಲ್ಲಿಸೋಕೆ ಪ್ರಾರಂಭದ ದಿನಾಂಕ ನೋಡ್ಬೋದು ಇಲ್ಲಿ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕತಿ. ಮತ್ತು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ ಈಗ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಪೋಸ್ಟ್ ಆಫೀಸ್ ಮುಖಾಂತರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಮತ್ತು ಟೋಟಲ್ ಆಗಿ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಹತ್ತು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇಲ್ಲಿ ಹತ್ತು ಪೋಸ್ಟ್ಗಳು ನೋಡ್ಬೋದು. ಇಲ್ಲಿ ಸೀನಿಯರ್ ಅಸಿಸ್ಟೆಂಟ್ನಲ್ಲಿ ಎರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ ಮತ್ತು ಜೂನಿಯರ್ ಅಸಿಸ್ಟೆಂಟ್ನಲ್ಲಿ ಎಂಟು ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲ್ ಆಗಿ ಹತ್ತು ಪೋಸ್ಟ್ಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಮತ್ತು ವೇತನ ಶ್ರೇಣಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಸೀನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ವೇತನ ಶ್ರೇಣಿ ನೋಡ್ಬೋದು. ಮಂತ್ಲಿ ನಿಮಗೆ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿಂದ ನಲ್ವತ್ತು ಸಾವಿರದ ಐವತ್ತು ರೂಪಾಯಿವರೆಗೂ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದು ಸೀನಿಯರ್ ಅಸಿಸ್ಟೆಂಟ್ ಅದಾತು. ಮತ್ತು ಜೂನಿಯರ್ ಅಸಿಸ್ಟೆಂಟ್ ಕಿರಿಯ ಸಹಾಯಕರದ್ದು ನೋಡ್ಬೋದು ಇಲ್ಲಿ ನಿಮಗೆ ಮಂತ್ಲಿ ಇಪ್ಪತ್ತು ಸಾವಿರದಿಂದ ಮೂವತ್ತಾರು ಸಾವಿರದ ಮೂರುನೂರವರೆಗೂ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದ್ರ ಜೊತೆಗೆ ವೇತನ ಶ್ರೇಣಿಯ ಜೊತೆಗೆ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ, ಪ್ರಾವಿಡೆಂಟ್ ಫಂಡ್, ಗ್ರ್ಯಾಚುಟಿ ಇತ್ಯಾದಿಗಳನ್ನು ಅವರ ನೀಡ್ತಾರೆ. ಇದು ಸ್ಯಾಲ್ರಿಯನ್ನು ಬಿಟ್ಟು ಇಟ್ಟು ಇವು ಉಳಿದಿದ್ದು ಕೂಡ ಅವರನ್ನೇ ಕೊಡ್ತಾರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ವಿದ್ಯಾರ್ಹತೆ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದನೇದ ಸೀನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ್ಕೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಪಾಸ್ ಆಗಿರಬೇಕು. ಇಲ್ಲಿ ನೋಡ್ಬೋದು, ಬಿ ಸಿ ಎ ಅಥವಾ B A, B com, M com ಇದರಲ್ಲಿ ಯಾವುದಾದ್ರೂ ಒಂದು ಪಾಸ್ ಆಗಿದ್ರು ಕೂಡ ನಿಮಗೆ ಅಪ್ಲಿಕೇಶನ್ ಹಾಕ್ಬೋದು. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಕನ್ನಡದಲ್ಲಿ ವ್ಯವಹಾರದ ಜ್ಞಾನ ಸ್ಪಷ್ಟವಾಗಿ ಓದಲು ಮತ್ತು ಬರೆಯಲು ಬರಬೇಕು ಹಾಗೂ ಕಂಪ್ಯೂಟರ್ನಲ್ಲಿ ಅಗತ್ಯ ಪರಿಣಿತಿ ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ನೀವು ಕನ್ನಡದಲ್ಲಿ ವ್ಯವಹಾರ ಜ್ಞಾನ ಅಥವಾ ಸ್ಪಷ್ಟವಾಗಿ ಓದಲು ಬರೆಯಲು ಬರ್ತಿರಬೇಕು. ಇದ್ರ ಜೊತೆಗೆ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ಇಲ್ಲಿ ನೋಡ್ಬೋದು, ಕಂಪ್ಯೂಟರ್ನಲ್ಲಿ ಅಗತ್ಯ ಪರಿಣಿತಿಯನ್ನು ಹೊಂದಿರಬೇಕು. ಅದ್ರ ಜೊತೆಗೆ ಎಕ್ಸ್ಪೀರಿಯನ್ಸ್ ನೋಡ್ಬೋದು, ಇಲ್ಲಿ ಅನುಭವ ಕೇಳಿರ್ತಾರೆ. ಬ್ಯಾಂಕಿಂಗ್ ವಲಯದಲ್ಲಿ ಕೆಲಸ ಮಾಡಿದವರಿಗೆ ಆದ್ಯತೆ. ಅದರ ಜೊತೆಗೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇತ್ತೀಚಿನ ಮಾಹಿತಿ ಮತ್ತು ತಂತ್ರಜ್ಞಾನದ ಅನುಭವ ಇರಬೇಕು. ಇಷ್ಟೇನಾರ ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಈ ಹಿರಿಯ ಸಹಾಯಕರ ಹುದ್ದೆಗಳಿಗೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಕಿರಿಯ ಸಹಾಯಕರ ಜೂನಿಯರ್ ಅಸಿಸ್ಟೆಂಟ್ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿ ಹೊಂದಿರಬೇಕು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಕನ್ನಡದಲ್ಲಿ ವ್ಯವಹಾರ ಜ್ಞಾನ ಓದಲು ಬರೆಯಲು ಬರ್ತಿರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ಈ ರೀತಿಯಾಗಿ ಕ್ವಾಲಿಫಿಕೇಷನ್ ಆಗಿರ್ತೈತಿ. ಹಿಂಗೇನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸುವ ಕೊನೆಯ ದಿನಾಂಕಕ್ಕೆ ಕನಿಷ್ಠ ಹದಿನೆಂಟು ವರ್ಷಗಳಾಗಿರಬೇಕು. ಮತ್ತು ಗರಿಷ್ಠ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದಕ್ಕೆ ನಲವತ್ತು ವರ್ಷ ಇದೆ ಗರಿಷ್ಠ ವಯೋಮಿತಿ ಇದ್ದಿರ್ತೈತಿ. ಅದೇ ರೀತಿಯಾಗಿ ಹಿಂದುಳಿದ ಅಥವಾ ಪಂಗಡ two A, two B, three A, three B ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ವಯೋಮಿತಿಯನ್ನು ಕೊಟ್ಟಿರ್ತಾರೆ. ಮತ್ತು ಉಳಿದ ಅಭ್ಯರ್ಥಿಗಳು ನೋಡ್ಬೋದು ಇಲ್ಲಿ, ಇದಕ್ಕೂ ಕೂಡ ಮೂವತ್ತೈದು ವರ್ಷ ಈ ರೀತಿಯಾಗಿ ವಯಸ್ಸು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಮತ್ತು ಯಾವುದೇ ರೀತಿಯಾಗಿ ವಯಸ್ಸಿನ ಸಡಲಿಕೆ ಇರುವುದಿಲ್ಲ. ಇದು ಗರಿಷ್ಠ ವಯಸ್ಸು ವಯಸ್ಮಿತಿ ಇಟ್ಟ ಇದ್ದಿರ್ತೈತಿ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಆಯ್ಕೆ ವಿಧಾನ. ಒಂದನೇ ನಿಮಗೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ ಹೆಂಗಪ್ಪ ಅಂತಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರಂಗಿಲ್ಲ. ಇಲ್ಲಿ ನೋಡ್ಬೋದು, ಎರಡು ನೂರು ಅಂಕಗಳ ಲಿಖಿತ ಪರೀಕ್ಷೆ ಇದ್ದು ಕನ್ನಡ ಭಾಷೆಗಾಗಿ ಐವತ್ತು ಅಂಕಗಳು ಮತ್ತು ಸಾಮಾನ್ಯ ಆಂಗ್ಲ ಭಾಷೆಗಾಗಿ ಇಪ್ಪತ್ತೈದು ಅಂಕಗಳು, ಸಾಮಾನ್ಯ ಜ್ಞಾನಕ್ಕಾಗಿ ಇಪ್ಪತ್ತೈದು ಅಂಕಗಳು ಮತ್ತು ಸಹಕಾರ ವಿಷಯಗಳಿಗೆ ಐವತ್ತು ಅಂಕಗಳು ಮತ್ತು ಭಾರತದ ವಿಷಯಕ್ಕೆ ಇಪ್ಪತ್ತೈದು ಅಂಕಗಳು ಮತ್ತು ಬ್ಯಾಂಕಿಂಗ್ ಚಟುವಟಿಕೆಗೆ ಸಂಬಂಧಿಸಿದ ಕ್ವಶನ್ಸ್ ಇರ್ತಾವೆ, ಅದಕ್ಕೂ ಕೂಡ ಇಪ್ಪತ್ತೈದು ಕ್ವಶನ್. ಈ ರೀತಿಯಾಗಿ ಟೋಟಲಾಗಿ ಎರಡು ನೂರು ಅಂಕಗಳು ನಿಮ್ಗೆ ಪರೀಕ್ಷೆ ಇರ್ತೈತಿ. ಇದರಲ್ಲಿ ಒಂದು ಅನುಪಾತ ಐದರಂತೆ ಸೆಲೆಕ್ಟ್ ಮಾಡ್ತಾರೆ. ಒಂದು ಪೋಸ್ಟಿಗೆ ಐದು ಜನರನ್ನು ಸೆಲೆಕ್ಟ್ ಮಾಡ್ತಾರೆ. ಆ ಐದು ಜನರನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ನೆಕ್ಸ್ಟ್ ಇಂಟರ್ವ್ಯೂ ಇರ್ತೈತಿ. ಇಲ್ಲಿ ನೋಡ್ಬೋದು, ಮೌಖಿಕ ಸಂದರ್ಶನದಲ್ಲಿ ಹದಿನೈದು ಅಂಕಗಳಿದ್ದಿರ್ತವೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಪ್ಲಸ್ ಜಿ ಎಸ್ ಟಿ ಹದಿನೈದು ಹದಿನೆಂಟು ರೂಪಾಯಿ ಇರ್ತೈತಿ. ಇಲ್ಲಿ ನೋಡ್ಬೋದು, ಹದಿನೆಂಟು ಪರ್ಸೆಂಟ್ ಇರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ಒಂದು ಸಾವಿರ ರೂಪಾಯಿ ನಿಮ್ಗೆ ಉಳ್ದವ್ರಿಗೆ ಇರ್ತೈತಿ. ಇಲ್ಲಿ ನೋಡ್ಬೋದು, ಅವ್ರಿಗೂ ಕೂಡ ಹದಿನೆಂಟು ಪರ್ಸೆಂಟ್ ನಿಮಗೆ ಜಿ ಎಸ್ ಟಿ ಇರ್ತೈತಿ. ಇಲ್ಲಿ ನೋಡ್ಬೋದು, ಅರ್ಜಿ ಶುಲ್ಕ ಯಾವ ರೀತಿಯಾಗಿ ನೀವು ಪಾವತಿಸಬೇಕಪ್ಪ ಅಂತಂದ್ರೆ, ಅರ್ಜಿ ಶುಲ್ಕವನ್ನು Mangaluru Catholic Cooperative Bank Limited ಇವರ ಹೆಸರಿಗೆ ಯಾವುದಾದ್ರೂ ಒಂದು ವಾಣಿಜ್ಯ ಬ್ಯಾಂಕು ಅಥವಾ ಸಹಕಾರ ಬ್ಯಾಂಕ್ಗಳಿಂದ ಪಡೆಯಲಾದ ಡಿ ಡಿ ಮುಖಾಂತರ ಪಾಲ ಅರ್ಜಿಯನ್ನು ಶುಲ್ಕ ಪಾವತಿಸಬೇಕಾಕತಿ. ಮತ್ತು ಷರತ್ತುಗಳು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಹಾಲ್ ಟಿಕೆಟ್ ನೀವು ಯಾವ ರೀತಿಯಾಗಿ ಪಡ್ಕೋಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಅರ್ಜಿಯನ್ನು ಬ್ಯಾಂಕಿನ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡ್ಕೋಬೇಕು. ಮತ್ತು ಹಾಲ್ ಟಿಕೆಟ್ ನೋಡ್ಬೋದು ಇಲ್ಲಿ, ಲಿಖಿತ ಪರೀಕ್ಷೆಗೆ ಅರ್ಹರಿರುವ ಅಭ್ಯರ್ಥಿಗಳಿಗೆ ಪ್ರವೇಶ ಪತ್ರ ಅಥವಾ ಲಿಖಿತ ಪರೀಕ್ಷೆಯ ದಿನಾಂಕ, ಸ್ಥಳ, ಸಮಯ ಸಮಯವನ್ನು ಅಧಿಕೃತ ಅಧಿಕೃತ ವೆಬ್ಸೈಟ್ನಲ್ಲಿ ತಿಳಿಸಲಾಗುತ್ತದೆ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಪತ್ರ ಮುಖೇನ ತಿಳಿಸಲಾಗುವುದು. ಮತ್ತು ಇಲ್ಲಿ ನೋಡ್ಬೋದು, ಅರ್ಹ ಅಭ್ಯರ್ಥಿಗಳ ಲಿಖಿತ ಪರೀಕ್ಷೆಯ ಪವ ಪ್ರವೇಶ ಪತ್ರ, ಹಾಲ್ ಟಿಕೆಟನ್ನು ಬ್ಯಾಂಕಿನ ಆಡಳಿತ ಕಚೇರಿಯಿಂದ ಸ್ವೀಕರಿಸುವುದು. ಮತ್ತು ಹುದ್ದೆಗಳು ಪರ್ಮನೆಂಟು ಅಥವಾ ಪ್ರೈವೇಟ್ ಅಥವಾ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಆಯ್ಕೆಗೊಂಡ ಅಭ್ಯರ್ಥಿಗಳನ್ನು ಪ್ರಾರಂಭದಲ್ಲಿ ಎರಡು ವರ್ಷಗಳ ಕರಾರು ಪತ್ರದ ಜೊತೆಗೆ ಪರೀಕ್ಷಾರ್ಥ ಅವಧಿಗೆ ನೇಮಕಾತಿ ಮಾಡಲಾಗುವುದು. ನಿಮ್ಮದ ನಿಮಗೆ ಎರಡು ವರ್ಷದ ಅವಧಿವರೆಗೆ ಆಯ್ಕೆ ಮಾಡ್ಕೋತಾರೆ. ಅದಾದ ಮೇಲೆ ಇಲ್ಲಿ ನೋಡ್ಬೋದು, ಅವಶ್ಯಕವಿದ್ದಲ್ಲಿ ಪರೀಕ್ಷಾರ್ಥ ಅವಧಿಯನ್ನು ವಿಸ್ತರಿಸಲಾಗುವುದು. ಅಂದ್ರೆ ಅವ್ರಿಗೆ ಏನಾರ ಮತ್ತೆ ಕೊಳಂಬಿದ್ರಂದ್ರೆ ಅದನ್ನು ಎರಡು ವರ್ಷ ಇದ್ದಿದ್ದು ನಾಲ್ಕು ವರ್ಷ ಮಾಡ್ಬೋದು, ಆರು ವರ್ಷ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಪರೀಕ್ಷಾರ್ಥ ಅವಧಿಯಲ್ಲಿ ಅಭ್ಯರ್ಥಿಗಳ ಸೇವೆ ತೃಪ್ತಿಕರವಾಗಿದ್ದಲ್ಲಿ ಮಾತ್ರ ಸೇವೆಯನ್ನು ಕಾಯಂಗೊಳಿಸಲಾಗುವುದು. ನೀವೇನಾದ್ರೂ ಕರೆಕ್ಟ್ ಕೆಲಸ ಮಾಡಿದ್ರಂದ್ರೆ ನಿಮ್ಮನ್ನ ಅಲ್ಲೇ ಪರ್ಮನೆಂಟ್ ಕೂಡ ಮಾಡ್ಕೋತಾರೆ. ಇಲ್ಲಿ ನೋಡ್ಬೋದು, ಮೊದಲ ಎರಡು ವರ್ಷ ಅಷ್ಟೇ ಸೆಲೆಕ್ಷನ್ ಇರ್ತೈತಿ.
ನೇಮಕಾತಿ ಮಾಡ್ಕೋತಾರೆ. ಎರಡು ವರ್ಷ ನೀವು ಏನಾದರೂ ಕರೆಕ್ಟ್ ಮಾಡಿದ್ರಂದ್ರೆ ನಿಮ್ದು ಅಲ್ಲೇ ಎರಡು ಅಥವಾ ನಾಲ್ಕು ವರ್ಷ, ಆರು ವರ್ಷ ಹಿಂಗೆ ಮಾಡ್ಕೋತಾರೆ. ನೀವು ಅದನ್ನು ಕರೆಕ್ಟ್ ಮಾಡಿದ್ರೆ ನಿಮ್ದು ಅಲ್ಲೇ ಪರ್ಮನೆಂಟ್ ಮಾಡ್ಕೋತಾರೆ. ಇಲ್ಲಿ ನೋಡ್ಬೋದು, ಅವ್ರ ಅಂಚೆ ಕಚೇರಿಯ ವಿಳಾಸಕ್ಕೆ ನೀವು ಡಾಕ್ಯುಮೆಂಟ್ಸ್ಗಳನ್ನ ಯಾವ ರೀತಿಯಾಗಿ ಹಚ್ಚಿ ಕಳಿಸ್ಬೇಕಪ್ಪ ಅಂತ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ಬೋದು, ಅವ್ರ ಅಂಚೆ ಕಚೇರಿ ವಿಳಾಸ ನೋಡ್ತಾ ಹೋಗೋದಾದರೆ, Mangaluru Catholic Cooperative Bank Limited, ಆಡಳಿತ ಕಚೇರಿ, ಎರಡನೇ ಮಹಡಿ, ಹಂಪನಕಟ್ಟ, ಮಂಗಳೂರು. ಈ ವಿಳಾಸಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ನೋಡ್ತಾ ಹೋಗೋದಾದರೆ, ಯಾವ ಡಾಕ್ಯುಮೆಂಟ್ಸ್ಗಳನ್ನ ಸೆಲ್ಫ್ ಅಟೆಸ್ಟೆಡ್ ಮಾಡಬೇಕು ಅಂತ ಕೊಟ್ಟಿರ್ತಾರೆ ನೋಡ್ಬೋದು ಇಲ್ಲಿ. ಅರ್ಜಿ ಸಲ್ಲಿಸುವ ವಿವಿಧ ಹುದ್ದೆಗಳಿಗೆ ನಿಗದಿಪಡಿಸಿದ ವಿದ್ಯಾರ್ಹತೆಯ ಎಲ್ಲ ಸೆಮಿಸ್ಟರ್ಗಳ ವರ್ಷಗಳ ಪ್ರಮಾಣ ಪತ್ರಗಳು, ಅಂದರೆ ನಿಮ್ಮ ಡಿಗ್ರಿದ ಒಟ್ಟು ಪ್ರಮಾಣ ಪತ್ರಗಳು ಸೆಮಿಸ್ಟರ್ಗಳದ್ದು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಸೇವಾ ಅನುಭವ ಪ್ರಮಾಣ ಪತ್ರ, ಇದೇನ್ರ ಇತ್ತಂದ್ರೆ ಹಚ್ರಿ, ಇಲ್ಲಿಕ ನಡಿತೈತಿ. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ ಒಂದು ಹಿಂದುಳಿದ ಜಾತಿ ಅಥವಾ ಪಂಗಡ two A two B three A three B ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳ ಸಕ್ಷಮ ಪ್ರಾಧಿಕಾರದಿಂದ ಪಡೆದುಕೊಂಡು ಹಚ್ಚಬೇಕಾಕತಿ. ಈ ರೀತಿಯಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸೆಲ್ಫ್ ಅಟೆಸ್ಟೆಡ್ ಮಾಡಿ ಅವರ ವಿಳಾಸಕ್ಕೆ ನೀವು ಇದನ್ನು ಅರ್ಜಿ ಸಲ್ಲಿಸಿ ಸಲ್ಲಿಸಬೇಕಾಕತಿ.